ಏಯ್ ನನ್ನ ಮಗನೇ,
ಎಲ್ಲ ಮುದಿಗೂಬೆ ನನ್ನ ಮಗನೇ, ನೀನು ಕಂಡ್ಕೊಂಡವ್ರ ಹೆಣ್ಮಕ್ಳನ್ನೆಲ್ಲ ಕರ್ಕ ಬಂದ್ಬಿಟ್ಟು ನನ್ನ ಹುಡ್ಗಿ ನನ್ನ ಹುಡ್ಗಿ ಅನ್ಕೊಂಡು ಎದುರ್ತಾವ್ ಮತ್ತೆ ತಗೊಂಡ ಇಲ್ಲ ಬಡ್ಡಿ ಐತೆ. ಆ ನಾಟಕ ಆಡ್ದ ಇಲ್ಲ.
ಓ ಮಗನೇ, ಈ ಪೇಪರ್ಗ ಸೈನ್ ಹಾಕು, ಇಲ್ಲ ಅಂದ್ರ ಇವತ್ತೇ ನೀ ತಿಥಿ ಮಾಡಾಕ್ ಬಿಡ್ತೀನಿ.
ಯಾವ್ದ್ರಲ್ಲ ಇದು ಪೇಪರು?
ಯಾವ್ದಂದ್ರ ಮಾಡ್ ಮಡಗಿದೆ ಅಲ್ಲಪ್ಪ, ಬರ್ಸಿದೆ ಅಲ್ಲಪ್ಪ. ಸಿಂಗರಿಗೆ 3 ತಿಂಗಳು ಮಾಡಿ ಅದಕ್ಕ ಮನ ಪೇಪರು ಆಸ್ತಿ ಪೇಪರು ಸೈನ್ ಹಾಕಲಿ ಹಾಕಲಿ.
ನಾಲ್ಕಕ್ಕಿಲ್ಲ ಕಣ್ರಲ್ಲ ಸೈನು.
ಹಾಕಕ್ಕಿಲ್ಲ ಅಂದ್ರ ಮಗನ ಹೊಡ್ದ ಅಂದ್ರ ಎತ್ತಿ ಒದ್ರು ಹೋಗ್ಬೇಕು.
ನೀವು ಗಂಡಸ್ರಾಗಿದ್ರ ಗಾಂಡು ಕಾಳು ತರ ಕಟ್ಟಾಕ್ಬಿಟ್ಟು ಹೊಡಿತಿದ್ರಲ್ಲ, ಕಟ್ಟಿ ಬಿಚ್ಚ ನೋಡ್ರ.
ಹಾ ಏ ಎತ್ತಕ್ಲಕಲೆ ಶಿವ ಏ ಕೇಳಲ್ಲ, ಒಂದ್ ಐದ್ನ ಎತ್ತಕ್ಕಿಲ್ಲ ಹಾಕ್ಲಾ?
ಆಯ್ತು ಬಿಡ್ರಲ್ಲ, ಆಯ್ತು
ಆಸ್ತಿ ಇದ್ರ ಮಗನ 9 ಅಲ್ಲ 10 ಮದ್ವೆ ಐತ್ಯಾ.
ಹಾಕು ಹಾಕೋದು
ಅದೇ ಆಸ್ತಿ ಇಲ್ಲ ಅಂದ್ರ ಏನು ಮಾಡಕ್ಕಾಗಲ್ಲ. ಹಾಕ್ಲಾ ಸೈನು?
ಅದಕ್ಕೆ
ಮುಚ್ಕ ಸೈನ್ ಹಾಕ್ಲ, ಇನ್ನೊಂದ್ ಮದುವೆ ಮಾಡ್ಕಳ.
ಹಾಕ್ಲಾ?
ಏ
ನಾ ಹಾಕಕ್ಕಿಲ್ಲ ಕಣ್ರಲ್ಲ ಸೈನು.
ಆಯ್ತು ಕಣ್ರಲ್ಲ.
ಆಯ್ತು ಕಣ್ರಲ್ಲ, ಹಾಕಿ ಬಿಡ್ತೀನಿ ಹೋಗ್ರಲ್ಲ ತಗೆ.
ಹಾ ಇನ್ನೇನ ಇನ್ನೇನ ಅಚ್ಚುಕಟ್ಟಾಗಿ ಸುಖವಾಗಿ ಬಾಳ್ಬೋದು. ಬತ್ತಾಳ್ ನೋಡೀಗ.
ಐ, ನನ್ ಮದ್ವೆ ಅತ್ತೆ, ನನ್ ಮದ್ವೆ ಅತ್ತೆ, ನನ್ ಮದ್ವೆ ಅತ್ತೆ. ನನ್ ಗಂಡ ಇಲ್ಲ, ನನ್ ಗಂಡ ಬೇಕು.
ಬಾವ ಬಾವ ಇಲ್ಲಿ ಅವನು ಹಿಡ್ಕ, ನಿನ್ ಗಂಡ ಹಿಡ್ಕ ಹಿಡ್ಕ ಬಾರ್ವಾ.
ನಿನ್ ಗಂಡ ಇಲ್ಲ ಬಾ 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 ಬಾ, ಇಲ್ಲ ಇವರೇ ನಿನ್ ಗಂಡ.
ನನ್ ಗಂಡ ಇಲ್ಲ ಇದ್ದಾನೆ.
ಹಾಕು ಹಾಕು.
ನಿನ್ಗೊಂದು ನಂಗೊಂದು, ಬಾ ಇಬ್ರು ಹೋಗೋಣ.
ಓ ಓ ಚೇರ್ಗಿರ್ ಮುರಿದೋದಪ್ಪ.
ಅದೇನ ಈಗ ಗಂಡ ಬೇಕು ಗಂಡ ಬೇಕು ಅಂತಿದಲ್ಲ ನೋಡಪ್ಪ, ಇವನೇ ಸುಂದ್ರ ಪಾಪ ನನ್ ಮಗ, ಇವನೇ ಮದ್ವೆ ಆಗು CM.
CM.
ಮತ್ತೆ ನಂಗೆ ಒಂದೇ ಗಂಡ ಸಾಕಾಗಲ್ಲ, ಇನ್ನು ಇಬ್ರು ಬೇಕಲ್ಲ.
ಅಯ್ಯೋ ಇಲ್ಲಿ ನೀ ಹುಚ್ಚಿ, ನಾ ಲವ್ ಮಾಡಕ್ಕಿಲ್ಲ ನೀನ, ನೀ ಮಾಡ್ದಲ್ಲ ಕಲೇಸಿ. ಲವ್ ಪಾಪ ನನ್ ಮಗನ, ನೀನೇ ಸಾಯ್ಲ ಈಗ ಹುಚ್ಚಿ ಕಟ್ಕೊಂಡು.
ಓ ಕಲ್ಲೇಸು ಗಿಲ್ಲಿಸೆಲ್ಲ ಕಟ್ಕೊಂಡ್ ಹೋಗಪ್ಪ ತಗೆ, ನೀನ್ ಸವಾಸನೆ ಬೇಡ.
ಬಾ, ಹೆಂಗಿದ್ರು ನಾವಿಬ್ರು ಮದ್ವೆ ಆಗಿದೀವಲ್ಲ, ಬಾ ಯಾವ್ದಾದ್ರು ಸಂದಿಗೆ ಹೋಗೋಣ, ನಂಗೆ ಪಾಪು ಬೇಕು.
ಓ ಏನಪ್ಪ ಏಳ್ ಕಥ, ಅಲ್ಲಿ ಕುಂತಿರೋರು ಏನ್ ಅನ್ಕೊಳಲ್ಲ, ಹಿಂಗ ಅಂತಿದ್ಯಲ್ಲ.
ಬಾ ಬಾ, ಏನು ಅನ್ಕೊಳ್ಳಲ್ಲ, ಪಾಪಣ್ಣ ನಮ್ಗೋಸ್ಕರ ಮನೇಲಿ ಕಾಯ್ತಾ ಇರ್ತೇನೆ, ಬಾ.
ಏ ಒಂದ್ ನಿಮಿಷ ನಿಂತ್ಕ.
ಬೈತೇನೆ.
ಏ ಯಾತಕ್ರಲ್ಲ ಬೋದರಿ.
ಸರಿ ಕಲ, ನೀ ಏನು ಮದ್ವೆ ಆಗ್ಬಿಟ್ಟ, ನಾವ್ಯಾಗೋ ಟೈಮ್ ಪಾಸ್ ಮಾಡ್ಕತಿದ್ನು, ಈಗ ಯಾರ ಜೊತೆಲ್ಲ ಟೈಮ್ ಪಾಸ್ ಮಾಡವು ನಾವು? ಹೆಂಗೋ ಸಿಂಗರ್ ಯಾವಾಗ ಯಾವಾಗ ಟಚಿಂಗ್ ಕೊಡ್ತಾ ಇತ್ತು, ಈ ಹುಚ್ಚಿ ಕಟ್ಕೊಂಡ್ ನಾವ್ ಏನ್ರಲ್ಲ ಮಾಡವು ಲೋಕಲ್ಲೇಸಿ, ಇನ್ ಯಾರ್ಲ ನಮಗ್ ಗತಿ ಓದಲ್ಲ ನನ್ ಸಿಂಗರಿ.
ಬಾ ಸಂದಿಗೆ ಹೋಗೋಣ ಬಾ.
ನಾನು ಇವ್ರನ್ನ ಸಂಧಿ ಕರ್ಕೊಂಡು ಹೋಗ್ಬೇಕು, ನಂಗೆ ಪಾಪು ಬೇಕು, ನಾನು ಹೋಗ್ತೀನಿ.
ಪಾಪು ಅವನ್ ತಾವೇ ಬಂದದ್ ನೋಡಪ್ಪ. ಪಾಪು ಅಲ್ಲಿ ಹೋದ ಬಂದು
ಎಲ್ಲಿ
ಏ, ಇಲ್ಲಿ ಪಾಪು ಇದೆಯಾ?
ಎಲ್ಲ ಐತಪ್ಪ ಅಲ್ಲಿ ಪಾಪು?
ಅಲ್ಲಿ ಹೋದ ಮರ್ಯಾಕೆ.
ಇಲ್ಲಿರೋದು ಪಾಪು ಅಲ್ಲಲ್ಲ.
ಸರಿ,
ನಾವು ಹೋಯ್ತೀನಿ. ನನ್ ಗಂಡ ಗಂಡ ಬಾ ಗಂಡ, ಕರಿಮಣಿ ಮಾಲೀಕ ನೀನಯ್ಯ ನನಗೆ. ಬಾ ಗಂಡ ಹೋಗಣ.
ನಡಿ ಹಂಗಾರ.
ದೊಡ್ಡ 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 ಅನ್ಸ್ಕೊಂಡಿರೋ ಶ್ರೀಮಂತರೆಲ್ಲ ಹಿಂಗೆ ನೋಡಿ, ಯಾರು ಬೇಕಾದ್ರೂ ಕರ್ಕೊಂಡು ಏನಾರ ಮಾಡ್ಬೋದು ಅಂತ ತಿಳ್ಕೊತಾರೆ. ದುಡ್ಡಿರೋರೆಲ್ಲ ಹಿಂಗೆ ಕಣ್ರಿ. ಆದ್ರೂ ಒಂದ್ ಹೆಣ್ಣು ಬಾಲ್ ಹಾಳಾಯ್ತದೆ ಅಂತ ಆ ನನ್ನ ಮಗನ್ಗೆ CMಗೆ ಕಟ್ಟಿದೀವಿ. ಯಾರಾದ್ರೂ ಇನ್ನಾದ್ರೂ ಮುಂದಕ್ಕಾರ ಬುದ್ಧಿ ಕಲ್ತ್ಕೊಳ್ಳಿ.
ಅಪ್ಪ ತಗೊಳ್ಳಿ ನಿಮ್ಗೊಂದಾರ. ಅಮ್ಮ ತಗೊಳ್ಳಿ.
ಮಾವ, ಅತ್ತೆ, ಹಾರ ಬದಲಾಯಿಸ್ಕೊಳ್ಳಿ. ನೀವು ಮದುವೆ ಆಗಿ 25 ವರ್ಷ ಆಯ್ತು. ಅದಕ್ಕೆ ಮಾವ ಈ ಸಡಗರ, ಈ ಸಂಭ್ರಮ. ಬದಲಾಯಿಸ್ಕೊಳ್ಳಿ ಮಾವ ಹಾರ.
ನೋಡಿದ್ರ, ನಮ್ಮ ಮಕ್ಕಳು ಎಲ್ರೂ ತಪ್ಪಾಯ್ತು ಅಂತ ಬಂದು ನಮ್ಮ ಹತ್ರ ಕ್ಷಮೆ ಕೇಳಿದ್ರು. ಇದಕ್ಕಿಂತ ಬೇರೆ ಸುಖ ಏನ್ರಿ ಇದೆ ನಮ್ಗೆ? ಇಷ್ಟಕ್ಕೂ ಈ ನಮ್ಮ ಸಂಸಾರ ಆನಂದ ಸಾಗರ ಸಾಗರವಾಯ್ತಲ್ಲ.
ಹೌದು ಕಣೆ, ಹೌದು. ನಮ್ಮ ಸಂಸಾರ ಆನಂದ ಸಾಗರವಾಯಿತು. ಇದಕ್ಕಿಂತ ಇನ್ನೇ ಏನಾಯ್ತೆ ಮೀನಾಕ್ಷಿ?
ಅತ್ತೆ, ಅತ್ತೆ,
ಮೀನಾಕ್ಷಿ, ಮೀನಾಕ್ಷಿ, ಏನಾಯ್ತೆ ಮೀನಾಕ್ಷಿ? ಎದ್ದೇಳೆ ಮೀನಾಕ್ಷಿ, ಏನಾಯ್ತು?
ಅಮ್ಮ, ಏನಾಯ್ತಮ್ಮ?
ಏನಾಯ್ತೆ ಮೀನಾಕ್ಷಿ? ಈ ಸಂಸಾರ ಬಂಧನದಿಂದ ನೆಮ್ಮದಿಯಾಗಿ ದೂರ ಆಗೋದಲ್ಲೇ. ಆದ್ರೆ ನಾನು ಮೀನಾಕ್ಷಿ, ನನ್ನ ಕ್ಷಮಿಸ್ಬಿಡೆ ಮೀನಾಕ್ಷಿ, ನನ್ನ ಕ್ಷಮಿಸ್ಬಿಡೆ.
ನನ್ನನ್ನು ಕ್ಷಮಿಸ್ಬಿಡಿ. ನೀನು ಬಿದ್ದಬೇಕು.
ಯಪ್ಪ ಮದದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು?